Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಹಾಗೂ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಕೋನಗಳು ಅಧ್ಯಾಯದ ಮೇಲಿನ ಪ್ರಶ್ನೆಗಳ ಕುರಿತು ತಮಗೆ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆಯಲ್ಲಿ ಮೊದಲಿಗೆ ತಮಗೆ ಕೋನಗಳು ಅಂದರೆ ಏನು ಹಾಗೂ ಅವುಗಳ ವಿಧಗಳಾಗಿರಬಹುದು ಮತ್ತು ಇಲ್ಲಿ ಕೋನಗಳನ್ನು ನಾವು ಯಾವ ರೀತಿಯಾಗಿ ರಚಿಸಬೇಕು ಅನ್ನೋದನ್ನು ತಮಗೆ ತಿಳಿಸಿಕೊಟ್ಟು, ತದನಂತರ ವಿವಿಧ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಹಾಗೂ ಅವುಗಳ ಉತ್ತರಗಳನ್ನು ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸಿಕೊಡ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತಹ ಶೈಕ್ಷಣಿಕ ವಿಡಿಯೋಗಳು ತಮಗೆ ನೇರವಾಗಿ ನೋಟಿಫಿಕೇಶನ್ ಮೂಲಕ ತಲುಪುತ್ತದೆ. ಓಕೆ, ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ಕೋನಗಳು ಅಂದರೆ ಏನು ಅಂತ ತಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಎರಡು ಕಿರಣಗಳು ಮತ್ತು ಒಂದು ಸಾಮಾನ್ಯ ಅಂತ್ಯಬಿಂದುವನ್ನು ಹೊಂದಿರುವ ಆಕೃತಿಯೇ ಕೋನ. ಇಲ್ಲಿ ಕೋನವನ್ನು ಆಂಗ್ಲ ಭಾಷೆಯಲ್ಲಿ ಆ್ಯಂಗಲ್ ಎನ್ನುವರು. ಹಾಗಾದರೆ ಇಲ್ಲಿ ಆ್ಯಂಗಲ್ ಎಂದರೆ ಇದು ಗ್ರೀಕ್ ಭಾಷೆಯ ಅಂಗಿಲೋಸ್ ಅಂಗಿಲೋಸ್ ಎನ್ನುವಂತಹ ಪದದಿಂದ ಬಂದಿದೆ. ಅಂದರೆ ಇದರ ಅರ್ಥ ವಕ್ರವಾದದ್ದು ಅಂತ. ಇನ್ನು ಕೋನದ ವಿಧಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ವಿವಿಧ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳು ಆಗಿರಬಹುದು, ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಯಲ್ಲೂ ಇದು ಈ ಕೋನಗಳ ಅಧ್ಯಾಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಾಗಾದರೆ ಮೊದಲನೇದಾಗಿ ನೋಡೋಣ ಲಂಬಕೋನ. ಸರಿಯಾಗಿ ತೊಂಬತ್ತು ಡಿಗ್ರಿ ಇರುವ ಕೋನವನ್ನು ಲಂಬಕೋನ ಎನ್ನುವರು. ಅಂದರೆ ಇಲ್ಲಿ ಲಂಬಕೋನದ ನಿಖರವಾದ ಅಳತೆ ಎಷ್ಟಿರುತ್ತೆ ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಇದೆಯಲ್ಲ, ತೊಂಬತ್ತು ಡಿಗ್ರಿ ಇರುತ್ತೆ ನಿಖರವಾಗಿ. ಇನ್ನು ಎರಡನೇದಾಗಿ ನೋಡ್ಬೋದು ಲಘು ಕೋನ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎನ್ನುವರು. ಉದಾಹರಣೆಗೆ ಅರವತ್ತೈದು ಡಿಗ್ರಿ, ಎಪ್ಪತ್ತು ಡಿಗ್ರಿ, ಎಂಬತ್ತು ಡಿಗ್ರಿ ಹಾಗೂ ಐವತ್ತು ಡಿಗ್ರಿ ಅಂತ ಅರ್ಥ. ಇಲ್ಲಿ ಕೇವಲ ಇವು ನಾಲ್ಕು ಉದಾಹರಣೆಗಳು ಮಾತ್ರವಲ್ಲ, ಇಲ್ಲಿ ಒಂದು ಡಿಗ್ರಿಯಿಂದ ಪ್ರಾರಂಭಗೊಂಡು ಎಂಬತ್ತೊಂಬತ್ತು ಡಿಗ್ರಿಯವರೆಗೂ ಕೂಡ ಲಘು ಕೋನವಿರುತ್ತದೆ. ಇನ್ನು ತೊಂಬತ್ತು ಡಿಗ್ರಿ ಬಂದ ಕೂಡಲೇ ಅದು ಲಂಬಕೋನವಾಗುತ್ತದೆ. ಇನ್ನು ಮೂರನೇದಾಗಿ ವಿಶಾಲ ಕೋನ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಇಲ್ಲಿ ಎನ್ನುವರು. ಅಂದರೆ ನೈಂಟಿ ಡಿಗ್ರಿಗಿಂತ ಹೆಚ್ಚು ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ. ಉದಾಹರಣೆಗೆ ನೋಡೋದಾದರೆ ಎಷ್ಟು ಡಿಗ್ರಿ ಅಂತ ತಾವು ತಿಳ್ಕೊಬೋದು. ಇಲ್ಲಿ ನೋಡ್ಬೋದು ನೂರು ಡಿಗ್ರಿ, ಅದೇ ರೀತಿಯಾಗಿ ಇಲ್ಲಿ ನೂರ ಇಪ್ಪತ್ತು ಡಿಗ್ರಿ ಅಂತ ತಾವು ತಿಳ್ಕೊಳ್ಬಹುದು. ಇವು ಎರಡೇ ಅಲ್ಲ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಯಾವ್ಯಾವ ಬರ್ತಾವಲ್ಲ ಅವೆಲ್ಲವೂ ಕೂಡ ವಿಶಾಲ ಕೋನಕ್ಕೆ ಉದಾಹರಣೆ ಆಗುತ್ತದೆ. ಇನ್ನು ನಾಲ್ಕನೇದಾಗಿ ಸರಳ ಕೋನ. ಸರಿಯಾಗಿ ನೂರ ಎಂಬತ್ತು ಡಿಗ್ರಿ ಇರುವಂತಹ ಕೋನವನ್ನು ಇಲ್ಲಿ ಸರಳ ಕೋನ ಎನ್ನುವರು. ಇಲ್ಲಿ ಸರಿಯಾಗಿ ಅಂದರೆ ಕನ್ಫರ್ಮ್ ಆಗಿ ಒಂದೂರ ಎಂಬತ್ತು ಡಿಗ್ರಿ ಇತ್ತು ಅಂದರೆ ಅದು ಸರಳ ಕೋನವಾಗುತ್ತದೆ.
ಇನ್ನು ಐದನೇದಾಗಿ ನೋಡ್ಬೋದು ಸರಳಾಧಿಕ ಕೋನ. ಇದು ಹೇಗೆ ಅಂದರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ಮೂರುನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎನ್ನುವರು. ಇನ್ನು ಆರನೇದಾಗಿ ಪೂರ್ಣ ಕೋನ. ಸರಿಯಾಗಿ ಮೂರುನೂರ ಅರವತ್ತು ಡಿಗ್ರಿ ಇರುವಂತಹ ಒಂದು ಕೋನವನ್ನು ನಾವು ಪೂರ್ಣ ಕೋನ ಎನ್ನುತ್ತೇವೆ. ಇವುಗಳ ಮೇಲೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು ಅಥವಾ ಆದರ್ಶ ವಿದ್ಯಾಲಯ, ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳು ಮತ್ತು ಇಲ್ಲಿ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಆದ್ದರಿಂದ ಇವುಗಳು ಮೊದಲನೇದಾಗಿ ಅರ್ಥವನ್ನು ತಾವು ತಿಳ್ಕೊಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಕೆಳಗೆ ಕೊಟ್ಟಿರುವ ಗಡಿಯಾರದ ಮುಳ್ಳುಗಳ ನಡುವಿನ ಕೋನವನ್ನು ಬರೆದು ವಿಧವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ನೋಡ್ಬೋದು, ಇಲ್ಲಿ ಈ ಸರಿಯಾದ ಸಮಯ ಒಂಬತ್ತು ಗಂಟೆ ಆಗಿರುತ್ತೆ. ಹಾಗಾದರೆ ಇದು ಯಾವ ಕೋನಕ್ಕೆ ಉದಾಹರಣೆಯಾಗಿದೆ ನೋಡಿದರೆ ತಾವು ಕೂಡ ಹೇಳ್ಬೋದು, ಇದು ಲಂಬ ಕೋನಕ್ಕೆ ಉದಾಹರಣೆ. ಹಾಗಾದರೆ ಈಗ ಇಲ್ಲಿ ನೋಡ್ಬೋದು, ಇದು ಕೂಡ ಲಘು ಕೋನಕ್ಕೆ ಉದಾಹರಣೆ. ಇದು ನೋಡಿದರೆ ಗೊತ್ತಾಗುತ್ತೆ ಚಿತ್ರವನ್ನು, ಇದು ಒಂದು ವಿಶಾಲ ಕೋನವಾಗಿದೆ. ಅದೇ ರೀತಿಯಾಗಿ ಇದು ಕೂಡ ಇಲ್ಲಿ ವಿಶಾಲ ಕೋನವಾಗಿದೆ, ಇದು ಕೂಡ ವಿಶಾಲ ಕೋನವಾಗಿದೆ. ಈ ಚಿತ್ರಗಳನ್ನು ನೋಡಿದರೆ ತಾವು ನೇರವಾಗಿ ಹೇಳ್ಬೋದು ಇದು ಯಾವ ಕೋನ ಅಂತ.